ನೋಡಿ ಫ್ರೆಂಡ್ಸ್, ಇಷ್ಟೊಂದು ಅಗಲ ವಿಶಾಲವಾಗಿರುವಂತಹ ಒಂದು ರೋಡಿಗೆ ಯಾಕೆ ತಡೆ ಮಾಡ್ತಾ ಇದ್ದಾರೆ ಡಾಮರೀಕರಣ ಮಾಡಲಿಕ್ಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದರ ಡಬ್ಬಲ್ ಇನ್ನೂ ಅಗಲ ಮಾಡಬೇಕಂತೆ. ಇಷ್ಟು ಜಾಗ ಸಾಕಾಗಲ್ವಾ, ಇಷ್ಟು ಅಗಲ ಸಾಕಾಗಲ್ವಾ? ಡಾಮರೀಕರಣ ಮಾಡಬೇಕು ಅಂತ ಅವರಿಗೆ ಮನಸ್ಸಿದ್ರೆ ಈ ರೋಡಿಗೆ ಮಾಡ್ಲಿಕ್ಕೆ ಆಗುದಿಲ್ವಾ? ಯಾಕೆ ತಡೆ ಹಿಡಿತಿದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಮಾತ್ರ. Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎರಡು ದಿನ ಆಯಿತು ಸ್ವಲ್ಪ ಗಡಿಬಿಡಿ ಓಡಾಟ ಆಚೆ ಈಚೆ ಹಾಗೆ ಆಗ್ತಾ ಇದೆ. ಏಕೆ ಅಂತ ಹೇಳಿದರೆ, ನಮ್ಮ ಮನೆಯಿಂದ ನಮ್ಮದು ಆಚೆ ಜಾಗ ಲೆವೆಲ್ ಮಾಡಿದ್ದೀವಲ್ಲ, ಅಲ್ಲಿಂದ ಆ ಕಡೆ ರಮೇಶ್ ಅಣ್ಣ ಅಂತ ಇದ್ದಾರೆ, ಅವ್ರ ಜಾಗ ಲೆವೆಲ್ ಮಾಡ್ತಾಯಿದ್ರು. ಸೊ ವಾಪಸ್ ಕಡೆಯವರ ಜಾಗದಲ್ಲಿ ಕೂಡ ಸ್ವಲ್ಪ ಜೆ ಸಿ ಬಿ ಕೆಲಸ ಬಾಕಿ ಇತ್ತು. ಹಾಗೆ ಅವರ ಜಾಗದಲ್ಲಿ ಇವಾಗ ಕೆಲಸ ಮಾಡಿಸ್ತಾ ಇದ್ದಾರೆ. ಜೆ ಸಿ ಬಿ ಬಂದಿದೆ, ಮೊನ್ನೆನೇ ಬಂದಿದೆ. ಹಾಗೆಯೇ ಇವತ್ತು ನಮ್ಮ ತೆಟ್ಟಿಗೆ ಸ್ವಲ್ಪ ಬರ್ತಾರೆ, ಅಲ್ಲಿ ನಾವು ಜಾಗ ಲೆವೆಲ್ ಮಾಡಿದ್ದೀವಲ್ಲ ಅಲ್ಲಿಗೆ ಬರ್ತಾರೆ. ಹಾಗೆ ನಾನಿವಾಗ ಹೊರಟಿದ್ದೀನಿ. ಬೆಳಿಗ್ಗೆ ಬೇಗ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದಾಯಿತು. ಮತ್ತು ಬಟ್ಟೆ ವಾಶೆಲ್ಲ ಬೆಳಿಗ್ಗೆ ಬೇಗನೆ ಮಾಡಿದೆ ಇವತ್ತು. ಮತ್ತು ಅವರು ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಹಾಗೆ ಅದು ನಿನ್ನೆನೇ ಮುಗಿತಿತ್ತು ಅವರ ಕೆಲಸ. ನಿನ್ನೆನೇ ನಮಗೆ ಈಚೆ ಕೆಲಸಕ್ಕೆ ಬರ್ತಾ ಇದ್ರು ಜೆ ಸಿ ಬಿ ಅವರು. ಬಟ್ ನಮ್ಮ ಊರಿನ ರೋಡೆಲ್ಲ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಅಲ್ಲಿಂದ ಅದು ಮಣ್ಣು ತಗೊಂಡೋಗಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಕೆಲಸ ಬಾಕಿ ಇದೆ ಅಂತ ಇನ್ನು ಸ್ವಲ್ಪ ಸ್ವಲ್ಪ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಅದೇನೇ ಇರಲಿ, ಹಾಗೆ ಹಾಗೆ ಅಲ್ಲಿ ಜೆ ಸಿ ಬಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಅಲ್ಲಿಗೆ ಹೋಗ್ತೀನಿ ನಾನೀಗ. ಅಲ್ಲಿ ಕೆಲಸ ಎಲ್ಲ ಫಿನಿಶ್ ಆಲ್ಮೋಸ್ಟ್ ಆಗಿದೆ, ಇನ್ನೊಂದು ಫೈವ್ ಪರ್ಸೆಂಟ್ ಕೆಲಸ ಬಾಕಿ ಇದೆ. ಅದು ಬರೀ ಸೈಡೆಲ್ಲ ಫಿನಿಶಿಂಗ್ ಮಾಡಬೇಕಲ್ಲ, ಅದನ್ನು ಮಾಡ್ತಾ ಇದ್ದಾರೆ. ಅದಾದ ತಕ್ಷಣ ಈ ಕಡೆ ನಮ್ಮ ಜಾಗಕ್ಕೆ ಬರ್ತಾರೆ. ಹಾಗೆ ನಾನು ಸ್ವಲ್ಪ ಬೇಗನೆ ಹೋಗಿ ನಿಂತ್ಕೊಳ್ಳುವ ಅಂತ ಹೇಳಿ ನಿನ್ನೆಯಿಂದ ಕಾಯ್ದು ಕಾಯ್ದು ಯಾವಾಗ ಬರ್ತಾರೋ ಏನೋ ಅಂತ ಹೇಳ್ಬಿಟ್ಟು, ಅದೇ ರೋಡ್ ಕೆಲಸ ಅಂತ ಹೇಳಿದ್ನಲ್ಲ, ಅದು ಮಾಡಲಿಕ್ಕೋಸ್ಕರ ಸ್ವಲ್ಪ ಡಿಲೇ ಆಯಿತು. ಹಾಗೆ ಸೊ ಹೋಗಿ ಹಾಗಾದ್ರೆ ಅಲ್ಲಿ ಹೋಗಿ ನಾನು ತೋರಿಸ್ತೀನಿ ಅವ್ರು ರಮೇಶ್ ಅಣ್ಣನವರ ಜಾಗ ತೆಟ್ಟು ಅಂದರೆ ಮನೆ ಕಟ್ಟುವಂತಹ ಒಂದು ಜಾಗ ಹೇಗಾಗಿದೆ ಅಂತ ಹೇಳಿ ತೋರಿಸ್ತೀನಿ. ಮತ್ತು ಈ ಕಡೆ ಕೂಡ ಬರ್ತಾರೆ, ಅಲ್ಲಿ ಕೂಡ ವಿಡಿಯೋನ ಮುಂದುವರಿಸ್ತೀನಿ. ಹಾಗೆಯೇ ಇವತ್ತಿನ ಒಂದು ಫುಲ್ ವ್ಲಾಗ್ ನಿಮಗೋಸ್ಕರ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸೋಣ ಬನ್ನಿ. ಹಾಗೆ ನೀವಿಲ್ಲಿ ನೋಡ್ತಾ ಇರಬಹುದು, ಜೆ ಸಿ ಬಿ ಆಲ್ರೆಡಿ ಬಂದಿತ್ತು, ಕೆಲಸ ಆಲ್ಮೋಸ್ಟ್ ಫಿನಿಶ್ ಆಗ್ತಾ ಬರ್ತಾ ಇತ್ತು. ಈ ಕಡೆ ಎಲ್ಲ ಮಣ್ಣು ಹಾಕೊಂಡಿದ್ದಾರೆ ರಮೇಶ್ ಅಣ್ಣ. ಅಂದರೆ ನೆಕ್ಸ್ಟ್ ಪಾಯ ಎಲ್ಲ ಮಾಡಿದ ಮೇಲೆ ಅದಕ್ಕೆ ತುಂಬಿಸ್ಲಿಕ್ಕೆ ಮಣ್ಣು ಬೇಕಲ್ಲ, ಹಾಗಾಗಿ ಮಣ್ಣನ್ನು ಹಾಗೆ ಸ್ಟಾಕಲ್ಲಿ ಇಟ್ಕೊಂಡಿದ್ದಾರೆ. ಲಾಸ್ಟ್ ಟೈಮ್ ಕೂಡ ಮಾಡಿದ್ರು, ಅದು ಫಿನಿಶಿಂಗ್ ಆಗಿರಲಿಲ್ಲ. ಇವಾಗ ಅವರು ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಕೆಲಸ ಮಾಡ್ತಾ ಇದ್ರು, ನಾನು ಈ ಕಡೆ ಬರ್ತಾರೆ ಬರ್ತಾರೆ ಅಂತ ಹೇಳಿ ಕಾಯ್ತಾನೆ ಇದ್ದ. ತುಂಬ ಹೊತ್ತಾದರೂ ಕೂಡ ಬಂದಿರಲಿಲ್ಲ. ಯಾಕೆಂದರೆ ರೋಡ್ ಕೆಲಸನೂ ಮಧ್ಯೆ ಮಧ್ಯೆ ಶೇರ್ ಮಾಡಿ ಮಾಡ್ತಾ ಇರೋದ್ರಿಂದ ಅವರು ಬಂದಿರಲಿಲ್ಲ, ಅದು ಫಿನಿಶ್ ಆಗಿರಲಿಲ್ಲ. ಸೊ ನಾನು ಬಕೆಟ್ ಏನು ಕತ್ತಿ ಎಲ್ಲ ಏನು ತಂದಿರಲಿಲ್ಲ ತೋಟಕ್ಕೆ ಬರುವಾಗ. ಇನ್ನೇನು ಮಾಡೋದು, ಸುಮ್ಮನೆ ನಿಂತ್ಕೊಂಡು ಕಾಯ್ತಾ ಇರಬೇಕಲ್ಲ, ಮತ್ತೆ ಆಚೆ ಹೋದರೆ ಮತ್ತೆ ಬರಬೇಕಂದ್ರೆ ತುಂಬ ಹೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಬಂದೆ. ಇದೆಲ್ಲ ನೀವು ನೋಡ್ತಾ ಇರಬಹುದು. ಲಾಸ್ಟ್ ಟೈಮ್ ನಾನು ಕೊಕ್ಕೋ ಬೀಜ ಮತ್ತು ಒಂದು ಮಾವಿನ ಗಿಡ ಎಲ್ಲ ಆಗಿದೆ, ಅದನ್ನೆಲ್ಲ ನೆಟ್ಟಿದ್ದು ತುಂಬ ಚೆನ್ನಾಗಿ ಬಂದಿದೆ ಇವಾಗ. ಮತ್ತು ಹೀಗೆ ಕಾಯ್ತಾ ಇದ್ರೆ ಆಗಲ್ಲ ಅಂತ ಹೇಳಿ ಸ್ವಲ್ಪ ಅಡಿಕೆ ಎಲ್ಲ ಹೆತ್ಕೊಂಡು ನಾನು ಒಟ್ಟು ಮಾಡಿ ಇಟ್ಕೊಂಡೆ. ಬಕೆಟ್ ಏನಿರಲಿಲ್ಲ, ಬಟ್ ಹಾಗೆಯೇ ಹಾಳೆ ಎಲ್ಲ ಇದೆ ಅಲ್ಲ, ಅದಕ್ಕೆ ಹಾಕ್ಕೊಂಡು ಬಂದೆ. ಅಷ್ಟೊತ್ತಿಗಾಗ ಜಸ್ಟ್ ಮನೆಗೆ ಹೋಗ್ತೀನಿ, ಇನ್ನೇನು ಊಟ ಮಾಡಬೇಕು, ತುಂಬ ಹಸಿವಾಗ್ತಾಯಿತ್ತು, ಊಟ ಮಾಡಬೇಕು, ಬಾಯಿಗೆ ಕೊಡಬೇಕು ತುತ್ತು ಅನ್ನೋಷ್ಟೊತ್ತಿಗೆ ಜೆ ಸಿ ಬಿ ಈ ಕಡೆ ಬರುತ್ತೆ ಅಂತ ಭಾವ ಕರೆದು ಹೇಳಿದರು. ಸೊ ಅಲ್ಲಿಂದ ಹಾಗೆಯೇ ಎಲ್ಲ ಬಿಟ್ಬಿಟ್ಟು ಮತ್ತೆ ಈ ಕಡೆ ಬಂದೆ. ಇದು ನೋಡಿ ನಮ್ಮ ಜಾಗ ಇಲ್ಲಿ, ಅಂದರೆ ನಮಗದು ರೋಡ್ ಇತ್ತು, ಬಟ್ ಅದು ಸರಿಯಾಗಿರಲಿಲ್ಲ. ಅಂದರೆ ಸ್ವಲ್ಪ ಜಾಗ ಎಕ್ಸ್ಟ್ರಾ ಇತ್ತು ನಮ್ಗೆ. ಅದನ್ನು ಇನ್ನು ಅಂದರೆ ಮನೆ ಕಟ್ಟಿದ ಮೇಲೆ ಹಿಂದ್ಗಡೆ ಜಾಗ ಸ್ವಲ್ಪ ಬೇಕಾಗಿತ್ತು, ಹಾಗಾಗಿ ಅಲ್ಲಿ ಸ್ವಲ್ಪ ಲೆವೆಲ್ ಮಾಡಲಿಕ್ಕೋಸ್ಕರ ಈ ಕಡೆ ಕರ್ಕೊಂಡು ಬಂದಿದ್ದು. ಹಾಗೆ ಇದು ಬಂದು ಭಾವ ಮೇಲ್ಗಡೆ ಜೆ ಸಿ ಬಿ ಅವ್ರ ಹತ್ರ ಹೇಳಿ ಸುಮಾರು ಹೊತ್ತು ಹೇಳಿದ್ರು ಅವರು, ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳ್ಬಿಟ್ಟು. ಮತ್ತು ಲಾಸ್ಟಿಗೆ ಅವರಿಗೆ ಏನೋ ತುಂಬ ಸುಸ್ತಾಯ್ತು ಅನಿಸುತ್ತೆ ನಿಂತ್ಕೊಂಡು ನಿಂತ್ಕೊಂಡು, ಹಾಗೆ ಅವರು ಕೂಡ ಜೆ ಸಿ ಬಿ ಒಳಗಡೆ ಹತ್ಕೊಂಡು ಕೂತ್ಕೊಂಡ್ರು. ಮತ್ತು ಇವರಿಬ್ಬರು ನೋಡ್ತಿರ್ಬೋದು, ಭಾವನವರು ಮೇಲ್ಗಡೆ ನಮ್ಮ ಮನೆಯವರ ದೊಡ್ಡಪ್ಪನ ಮಕ್ಕಳು ಅವರಿಬ್ಬರು. ಮತ್ತು ಇಲ್ಲೆಲ್ಲ ಮಕ್ಕಳು ಆಡ್ತಾ ಇರುವಂತಹ ಜಾಗ ಅದು, ಆಡಿದ್ದು ಅವರೆಲ್ಲ ಆಟ ಆಡಿದ್ದು ಸ್ಟೆಪ್ಪೆಲ್ಲ ಮಾಡಿ ಇಟ್ಟಿದ್ದಾರೆ. ಇನ್ನೂ ಜೆ ಸಿ ಬಿ ಬಂದಿದೆ ಅಂತ ಗೊತ್ತಾದ ಮೇಲೆ ಅಂತೂ ಕೇಳೋದೇ ಬೇಡ. ಮತ್ತು ಸಾಯಂಕಾಲ ಎಷ್ಟೊತ್ತಿಗೆ ಆಗುತ್ತೋ ಅಂತ ಕಾಯ್ತಿರ್ತಾರೆ ಅವರು. ಹಾಗೆ ಇಲ್ಲಿ ನಮ್ಮ ಜಾಗ ಕೂಡ ಲೆವೆಲ್ ಮಾಡ್ತಾ ಇದ್ರೆ ಅಷ್ಟೊತ್ತಿಗಾಗಲೇ ಸಂಜೆ ಆಯಿತು. ಮತ್ತು ಒಂದು ಸ್ವಲ್ಪ ಒಂದು ಎರಡು ಗಂಟೆ ಅಷ್ಟೇ ಟೈಮ್ ಕೆಲಸ ಇದ್ದಿದ್ದು ನಮ್ಮ ಜಾಗದಲ್ಲಿ. ಅಲ್ಲಿಂದ ನೆಕ್ಸ್ಟ್ ನಾನು ಮನೆಗೆ ಹೋದೆ, ಊಟ ಮಾಡಿಕೊಂಡೆ, ಅವರಿಗೆಲ್ಲ ಊಟ ಎಲ್ಲ ತಂದು ಕೊಟ್ವಿ, ಊಟ ಎಲ್ಲ ಮಾಡಿಕೊಂಡು ಅವರು ಹೋದರು. ಅದಾದಮೇಲೆ ಸಂಜೆ ಆಯ್ತಲ್ಲ, ನಾನು ಸ್ಕೂಲ್ ಹತ್ರ ಬಂದೆ. ಚಿಂಟುನ ಮೇಲ್ಗಡೆ ಅಂಗನವಾಡಿಗೆ ಹೋಗಿ ಫಸ್ಟ್ ಅಲ್ಲಿ ಅವನನ್ನು ಕರ್ಕೊಂಡು ಮತ್ತೆ ಇಲ್ಲಿ ಕೆಳಗಡೆ ಸ್ಕೂಲ್ ಹತ್ರ ಬಂದಿದ್ದು, ಕೆಳಗಡೆ ಚಿನ್ನುನ ಸ್ಕೂಲ್ಗೆ. ಹಾಗೆ ಇಲ್ಲಿ ಎಲ್ಲ ಮಕ್ಕಳು ನೋಡಿ ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಇವರ ಸ್ಕೂಲ್ ನೋಡ್ತಿರ್ಬೋದು ನೀವು, ಒಂದು ಏನು ಆಟ ಆಡುವ ಗ್ರೌಂಡ್ ಎಷ್ಟು ವಿಶಾಲವಾಗಿದೆ ಅಂತ ಹೇಳಿಬಿಟ್ಟು. ಹಾಗೆ ಆವತ್ತು ಮಕ್ಕಳನ್ನೆಲ್ಲ ಮನೆ ಕರ್ಕೊಂಡು ಬಂದೆ. ಮತ್ತು ಮನೆಯಲ್ಲಿ ದಿನಚರಿ ಕೆಲಸಗಳೆಲ್ಲ ಇರುತ್ತೆ, ಮಕ್ಕಳಿಗೆ ಬರ್ಸೋದು, ಓದಿಸೋದು, ಆಟ ಆಡಿಸೋದು ಹೀಗೆಲ್ಲ ಇರುತ್ತೆ. ಹಾಗಾಗಿ ನಾನು ಮತ್ತೆ ಎಲ್ಲೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಆವತ್ತು ಅಲ್ಲಿಗೆ ಎಂಡ್ ಮಾಡಿದೆ ವೀಡಿಯೋ. ಇದು ನೆಕ್ಸ್ಟ್ ದಿನ ಬೆಳಿಗ್ಗೆ ಮಾಡ್ತಿರೋಂಥ ವೀಡಿಯೋ, ಅಂದರೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ನಾನು ವಾಪಸ್ ಬರಬೇಕಾದ್ರೆ ಮಾಡ್ತಿರೋಂಥ ವೀಡಿಯೋ. ಹಾಗೆಯೇ ಇವರು ನೋಡ್ತಿರ್ಬೋದು ನೀವು, ಪ್ರಸನ್ನ ಅಣ್ಣ ಅಂತ ಇವರ ಹೆಸರು, ಜೆ ಸಿ ಬಿ ಓನರ್. ಇಲ್ಲಿ ರೋಡ್ ಕೆಲಸ ಎಲ್ಲ ಮಾಡಿಸ್ತಾನೆ ಇದ್ರು ಸುಮಾರು ದಿನ, ಒಂದು ಎರಡು ಮೂರು ದಿನ ಏನೋ ಸತತವಾಗಿ ಕೆಲಸ ಇತ್ತು. ತ ಒಂದು ತರ್ಟಿ ಫೋರ್ ಅವರ್ ಏನೋ ನನಗೆ ಕರೆಕ್ಟಾಗಿ ನೆನಪಿರ್ಲಿಲ್ಲ ಇವಾಗ, ಅಷ್ಟು ಎಷ್ಟು ಗಂಟೆಗಳ ಕಾಲ ಕೆಲಸ ಆಗಿದೆ ರೋಡ್ ಕೆಲಸ. ಅಲ್ಲಿ ಬ್ಲೂ ಶರ್ಟ್ ಹಾಕೊಂಡು ಒಬ್ರು ಹೋಗ್ತಾ ಇದ್ದಾರಲ್ಲ, ಅವ್ರು ನಮ್ಮ ನನಗೆ ಭಾವ ಆಗಬೇಕು, ದಾಮು ಭಾವ ಅಂತ ಅವ್ರ ಹೆಸರು, ದಾಮೋದರ್ ಅಂತ ಅವ್ರ ಹೆಸರು. ಅವರೇ ಮುಂದಾಳತ್ವದಲ್ಲಿ ನಿಂತ್ಕೊಂಡು ಸತತ ಒಂದು ಐದು ದಿನ ಏನೋ ಆಗಿದೆ ಅನಿಸುತ್ತೆ ಕೆಲಸ ಮೋಸ್ಟ್ಲಿ. ಎಲ್ಲರೂ ನಿಂತಿದ್ದಾರೆ, ಆದರೆ ಇವರು ಮೇಯ್ನಾಗಿ ನಿಂತ್ಕೊಂಡಿದ್ದಾರೆ, ಪ್ರತಿದಿನ ನಿಂತ್ಕೊಂಡು ಅಲ್ಲಿ ಕೆಲಸ ಮಾಡಿಸಿದ್ದಾರೆ ರೋಡ್ ಕೆಲಸವನ್ನು. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಇದು ಈ ವಿಷ ಇದನ್ನು ಯಾಕೆ ನಾನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ಇಲ್ಲಿ ಈ ಪ್ಲೇಸನ್ನು ನೀವು ನೋಡಿ ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ನಿಮ್ಮ ಅನಿಸಿಕೆ ಏನಿದೆ ಅಂತ ನನಗೆ ಹೇಳಿ ಕಮೆಂಟ್ ಬಾಕ್ಸಲ್ಲಿ. ಏಕೆ ಅಂತ ಹೇಳಿದರೆ ಈ ಒಂದು ರೋಡು ಇಷ್ಟು ವಿಶಾಲವಾಗಿದೆ, ಇಷ್ಟು ಅಗಲವಾಗಿದೆ, ಈ ಒಂದು ರೋಡಿಗೆ ಡಾಮರೀಕರಣ ಮಾಡಲಿಕ್ಕೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಹೇಳಿ ನಾನು ಕೇಳ್ತಾ ಇರೋದು. ಯಾಕೆ ಅಂತ ಹೇಳಿದರೆ ಇಷ್ಟು ಅಗಲವಾಗಿದ್ದರೂ ಕೂಡ ಕೆಲವೊಂದು ರಾಜಕಾರಣಿಗಳು ಇದರ ಬಗ್ಗೆ ಹೇಳುವುದೇನಂತ ಹೇಳಿದರೆ, ಇದು ಇಲ್ಲಿಗೆ ಡಾಮರೀಕರಣ ಮಾಡಬೇಕು ಅಂತ ಹೇಳಿದರೆ ಇದರ ಇನ್ನೂ ಡಬ್ಬಲ್ ಅಗಲ ಮಾಡಬೇಕು ಅನ್ನುವಂತಹ ಒಂದು ಮಾತನ್ನು ಹೇಳಿಬಿಟ್ಟು ಯಾರು ಇದಕ್ಕೆ ಸಪೋರ್ಟಿವ್ ಆಗಿ ನಿಲ್ತಾ ಇದ್ದಾರೆ ರೋಡ್ ಮಾಡಲಿಕ್ಕೆ, ಅವ್ರನ್ನೆಲ್ಲ ತಡೀತಾ ಇದ್ದಾರೆ. ಯಾರು ತಡೀತಾ ಇದ್ದಾರೆ, ಯಾವುದಕ್ಕಾಗಿ ತಡೀತಾ ಇದ್ದಾರೆ ಒಂದು ಗೊತ್ತಿಲ್ಲ. ಈ ರೋಡನ್ನ ಈಗ ಯಾವ ಪಂಚಾಯತ್ನವರಾಗಲಿ ಯಾವ ರಾಜಕಾರಣಿಗಳಾಗಲಿ ಮಾಡಿಸಿದ್ದಲ್ಲ, ಸ್ವತಃ ಊರಿನವರು ಪ್ರತಿಯೊಬ್ಬ ರೋಡ್ನ ಫಲಾನುಭವಿಗಳು ಶೇರ್ ಹಾಕಿ ಮಾಡಿರುವಂಥದ್ದು. ರೋಡ್ ಮಾಡಿಸಿದೇನೋ ಊರಿನವರು, ಆದರೆ ಪ್ರತಿಯೊಬ್ಬ ಜನರು ಅಂದರೆ ರಾಜಕೀಯದವರಾಗಿರ್ಬೋದು, ಪಂಚಾಯತ್ನವರಾಗಿರ್ಬೋದು, ಹಾಗೆಯೇ ಹಿಂದೆ ಒಮ್ಮೆ ಡಿ ಸಿ ಅವರು ಬಂದಿದ್ರಂತೆ, ಅವರು ಕೂಡ ಇದೇ ದಾರಿಯಾಗಿ ಹೋಗಿರುವಂಥದ್ದು. ಇನ್ನು ಕೆಲವರು ಕೇಳಬಹುದು, ನಾನು ಆವಾಗಲೇ ಹೇಳಿದ ಹಾಗೆ ರೋಡ್ ಇನ್ನೂ ಅಗಲ ಆಗಬೇಕು ಅಂತ ಹೇಳಿ ಯಾರು ತಾಕೀತು ಮಾಡ್ತಾ ಇದ್ದಾರೆ, ಅದು ಒಳ್ಳೆ ಕೆಲಸ ಅಲ್ವಾ, ರೋಡ್ ಅಗಲ ಆದರೆ ಉತ್ತಮ ಅಲ್ವಾ ಅಂತ ಕೇಳಬಹುದು. ಹೌದು ಅದು, ಆದರೆ ಯಾವುದೇ ನ್ಯಾಷನಲ್ ರೋಡ್ ಅಲ್ಲ ಇದು, ಒಂದು ಹಳ್ಳಿ ಒಳಗಡೆ ಇರುವಂತಹ ಒಂದು ಚಿಕ್ಕ ಏರಿಯಾ, ಇದಕ್ಕೆ ಯಾಕೆ ಇಷ್ಟೇ ಅಗಲ ಆಗಬೇಕು ಅಂತ ಹೇಳಿ ತಾಕೀತು ಮಾಡ್ತಾ ಇದ್ದಾರೆ. ಹಾಗೆಯೇ ಈ ಜಾಗದ ಓನರ್ ಯಾರಿದ್ದಾರೆ, ಈಗ ಇದ್ದ ಅಗಲಕ್ಕಾದರೆ ಡಾಮರೀಕರಣ ಮಾಡಿ, ಇನ್ನು ಎಕ್ಸ್ಟ್ರಾ ತೆಗಿಬೇಕು ಅಂದರೆ ನಾನು ಒಪ್ಪಲ್ಲ ಅಂತ ಖಡಕ್ಕಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಕೆಲವರಿಗೆ ಇವರು ಹೇಳೋ ಈ ಮಾತೇ ಬೇಕಾಗಿರುವಂಥದ್ದು, ಹಾಗಾಗಿ ಅದನ್ನು ತಡೆ ಅಲ್ಲೇ ನಿಲ್ಲಿಸಿಬಿಟ್ಟಿದ್ದಾರೆ. ಸರಿ, ಅದೆಲ್ಲ ಏನೇ ಇರಲಿ, ಇದ್ರ ಬಗ್ಗೆ ಮಾಡ್ ಮಾತಾಡಲಿಕ್ಕೆ ಹೋದರೆ ತುಂಬ ಉದ್ದ ಆಗುತ್ತೆ, ಜೊತೆಗೆ ನನ್ನನ್ನು ಕೂಡ ಎಲ್ಲರೂ ಖಂಡಿಸಬಹುದು. ಇನ್ನಾದರೂ ದೇವರು ಅವರಿಗೆಲ್ಲ ಒಳ್ಳೆಯ ಮನಸ್ಥಿತಿ ಕೊಟ್ಟು ರೋಡ್ ಮಾಡೋದಕ್ಕೆ ಯಾವುದೇ ತಡೆ ಇಲ್ಲದೆ ಉತ್ತಮ ರೀತಿಯಲ್ಲಿ ನಮ್ಮ ರೋಡ್ ಆಗುತ್ತಾ ಅಂತ ಕಾದು ನೋಡೋಣ ಅಲ್ವಾ. ಇನ್ನು ರೋಡ್ ಏನೋ ಸರಿ ಮಾಡಿಸಿದ್ರು, ಅದೇ ಆ ದೇವರಿಗೆ ಇನ್ನು ಇದು ಏನು ಇಷ್ಟ ಆಗ್ಲಿಲ್ವೋ ಏನೋ ಗೊತ್ತಿಲ್ಲ, ಸತತ ನಾಲ್ಕು ದಿನ ಮಳೆ ಬಂದು ರೋಡೆಲ್ಲ ಹಾಳಾಯಿತು. ಅಷ್ಟಾದರೂ ಕೂಡ ಯಾರೂ ಬಿಟ್ಟಿಲ್ಲ, ಎಲ್ಲರೂ ಪುನಃ ಪುನಃ ಬಂದು ಸ್ವಲ್ಪ ಸ್ವಲ್ಪನೇ ರೋಡ್ ಯಥಾಸ್ಥಿತಿಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹಾಗೆಯೇ ಇದನ್ನು ಇವಾಗ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಕೆಲವ್ರು ಕೇಳ್ಬೋದು ನಮ್ಮೂರಿನವರು. ಯಾಕೆ ಅಂತ ಹೇಳಿದರೆ ಇದು ಇಲೆಕ್ಷನ್ ಎಲ್ಲ ಹತ್ತಿರ ಇತ್ತು, ಮೊನ್ನೆ ಎಲ್ಲ ಇಲೆಕ್ಷನ್ ಎಲ್ಲ ಆಯಿತು. ಆವಾಗೆಲ್ಲ ಈ ವಿಡಿಯೋ ನಾನು ಅಪ್ಲೋಡ್ ಮಾಡಿದಿದ್ರೆ ಅದನ್ನು ರಾಜಕೀಯ ತಿರುವನ್ನು ಕೊಡ್ತಾಯಿದ್ರು ಆ ವಿಡಿಯೋಗೆ. ಅದಕ್ಕಾಗಿ ನಾನು ಆ ವಿಡಿಯೋವನ್ನು ಅಲ್ಲೇ ಪೆಂಡಿಂಗ್ ಇಟ್ಕೊಂಡಿದ್ದೆ. ಸೊ ನಾನು ಎಲ್ಲರ ಹತ್ರನೂ ಕೇಳಬೇಕಾಗಿತ್ತು, ಇಷ್ಟು ವಿಶಾಲವಾಗಿರುವ ರೋಡಿಗೆ ಇನ್ನು ಯಾಕೆ ಅದರ ಡಬ್ಬಲ್ ಅಗಲ ಮಾಡಿಬಿಟ್ಟು ರೋಡ್ ಮಾಡಬೇಕು ಅನ್ನೋ ಒಂದು ಮಾತನ್ನು ನಾನು ಕೇಳಬೇಕಾಗಿತ್ತು. ಸೊ ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ದಾಂಬಾವ ನಿಂತಿದ್ದಾರೆ, ಅವರೇ ಮುಂದೆ ನಿಂತ್ಕೊಂಡು ಎಲ್ಲ ಕೆಲಸ ಮಾಡಿಸಿದ್ದು. ಪ್ರತಿಯೊಬ್ಬರು ಸೇರ್ಕೊಂಡಿದ್ದಾರೆ, ಊರಿನವರು ಪ್ರತಿಯೊಬ್ಬರು ಸೇರ್ಕೊಂಡಿದ್ದಾರೆ. ಕೆಲವರು ಚಾಯದ ವ್ಯವಸ್ಥೆ ಮಾಡೋದಾಗಿರ್ಬೋದು, ಕೆಲವರು ಊಟದ ವ್ಯವಸ್ಥೆ ಮಾಡೋದಾಗಿರಬಹುದು, ಎಲ್ಲರೂ ದುಡ್ಡು ಶ್ ಕೂಡ ಹಾಕಿದ್ದಾರೆ. ಎಲ್ಲರೂ ಅವರವ್ರ ಪರ್ಸೆಂಟ್ ಎಷ್ಟು ಬರುತ್ತೆ ಅದೆಲ್ಲ ಹಾಕಿ ಸಹಕರಿಸಿದ್ದಾರೆ. ಅದು ಬೇರೆ ವಿಷಯ. ಇದು ನಮ್ಮ ಮನೆ, ನಮ್ಮ ಜಾಗ ಏನಿದೆ ಅದ್ರ ಮೇಲ್ಗಡೆ ಮಾಡ್ತಿರುವಂಥದ್ದು ರೋಡು. ಅಂದರೆ ಅಲ್ಲಿ ಅಷ್ಟೊಂದು ಮಣ್ಣೆಲ್ಲ ಅಷ್ಟೊಂದು ಚೆನ್ನಾಗಿರಲಿಲ್ಲ ಅಲ್ಲಿ, ನೀವು ನೋಡ್ತಿರ್ಬೋದು. ನೀನು ಕ್ಲಿಯರ್ ಮಾಡಲಿಕ್ಕಿದೆ, ಕ್ಲೀನ್ ಮಾಡಲಿಕ್ಕಿದೆ. ಕ್ಲೀನ್ ಆದಮೇಲೆ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಹಾಗೆ ನಾನು ಕೂಡ ಅಲ್ಲಿ ನಿಂತ್ಕೊಂಡಿದ್ದೆ, ಮಕ್ಕಳನ್ನು ಕರ್ಕೊಂಡು ಬರ ಸ್ಕೂಲಿಂದ ಕರ್ಕೊಂಡು ಬರಬೇಕಾದ್ರೇ ಅಲ್ಲಿ ರೋಡ್ ಕೆಲಸ ಮಾಡ್ತಾಯಿದ್ರು. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಳ್ಬೇಕಾಯ್ತು. ಏಕೆಂದರೆ ನಿಂತ್ಕೊಳ್ಳೇಬೇಕಾಗುತ್ತೆ ನಾವು. ನಮ್ಮ ನಮ್ಮ ಜಾಗ ಅಂದರೆ ನಾನು ನಿಂತ್ಕೊಂಡೆ ಅಂತಲ್ಲ, ಪ್ರತಿಯೊಬ್ಬರು ಹಾಗೇನೆ ಒಬ್ಬರು ಮುಂದಾಳತ್ವ ತೊಗೊಂಡು ಕೆಲಸ ಮಾಡ್ತಾ ಇದ್ದಾರೆ ಹೌದು. ಆದರೂ ಅವ್ರ ಜೊತೆ ಏನು ನಮ್ಮ ಜಾಗದ ಹತ್ತಿರ ಏನು ಕೆಲಸ ಮಾಡೋಷ್ಟೊತ್ತಿಗೆ ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡು ಅವ್ರ ಜೊತೆ ಮಾತಾಡೋದು, ಅವ್ರಿಗೊಂದು ಸಾಥ್ ಕೊಡೋದು ಮಾಡಿದಾಗ ಅವರಿಗೂ ಒಂದು ಸಮಾಧಾನ ಇರುತ್ತೇನೋ ಅನ್ನೋ ಉದ್ದೇಶದಿಂದ ನಾನು ನಿಂತ್ಕೊಂಡಿರುವಂಥದ್ದು. ಹಾಗೆಯೇ ಸ್ವಲ್ಪ ವೀಡಿಯೋಸ್ ಕೂಡ ಮಾಡಿಕೊಂಡೆ. ಹಾಗೆಯೇ ಆವತ್ತು ಸ್ವಲ್ಪ ಸಂಜೆ ತನಕ ಕೂಡ ನಾನು ನಿಂತ್ಕೊಂಡಿದ್ದೆ. ಯಾಕೆ ಅಂತ ಹೇಳಿದರೆ ಅಲ್ಲಿಂದ ಸ್ಟಾರ್ಟಿಂಗಿಂದ ಎಂಡ್ ತನಕ ನಮ್ಮ ಜಾಗ ಏನಿದೆ ಅಲ್ಲಿ ತನಕ ಕೂಡ ನಿಂತ್ಕೊಂಡಿದ್ದೆ ನಾನು. ನಮ್ಮ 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 ಜಾಗದ್ದು ಕೆಲಸ ಹತ್ತಿರ ಏನಾದರೂ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋಷ್ಟೊತ್ತಿಗೆ ನಾವು ನಿಂತ್ಕೊಳ್ಳೇಬೇಕಾಗುತ್ತಲ್ವ, ಸ್ವಲ್ಪ ನಾವು ಕೂಡ ಸಾಥ್ ಕೊಡೋಣ ಅನ್ನೋ ಉದ್ದೇಶದಿಂದ. ಅದು ಯಾರು ಯಾವ ಥರ ತಿಳ್ಕೊಂಡಿದ್ದಾರೆ ನನಗಂತೂ ಗೊತ್ತಿಲ್ಲ. ಸೊ ಆವತ್ತು ನಾನು ಆ ವಿಡಿಯೋನ ಅಲ್ಲಿಗೆ ಎಂಡ್ ಮಾಡಿದೆ. ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.